ನಮಸ್ತೆ ಸ್ನೇಹಿತರೆ, Soumya KY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತಮಿಳುನಾಡಿನ ತಿರುನಲ್ಲಾರ್ ಶನೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ತಿರುನಲ್ಗೆ ಹೇಗೆ ಹೋಗಬೇಕು, ಇಲ್ಲಿನ ಶನೇಶ್ವರ ಸ್ವಾಮಿ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಈ ತಿರುನಲ್ಲೂರು ಬಂದ್ಬಿಟ್ಟು ಪಾಂಡಿಚೇರಿಯಲ್ಲಿದೆ. ತಿರುನಲ್ಲೂರಿಗೆ ಹೋಗೋದಕ್ಕೆ ಬೆಂಗಳೂರಿನಿಂದ ಬಸ್ಗಳು ಹಾಗೆ ಟ್ರೈನ್ಗಳಾಗಲಿ ಇಲ್ಲ. ಸೊ ನಾವು ಬೆಂಗಳೂರಿನಿಂದ ಕುಂಭಕೋಣಕ್ಕೆ ಹೋಗಿ ಅಲ್ಲಿಂದ ನಾವು ತಿರುನಲ್ಲೂರಿಗೆ ಬಸ್ನಲ್ಲಿ ಹೋಗಬೇಕಾಗುತ್ತೆ. ಕುಂಭಕೋಣದಿಂದ ತಿರುನಲ್ಲೂರಿಗೆ 50 ಕಿಲೋಮೀಟರ್ ದೂರದಲ್ಲಿದೆ. ನಾವು ಬಸ್ಗೆ ಹೋಗಬೇಕು ಅಂದ್ರೂ ನಾವು ತಿರುನಲ್ಲೂರಿಗೆ ಕುಂಭಕೋಣದಿಂದನೇ ಹೋಗಬೇಕು. ಹಾಗೆಯೇ ಟ್ರೈನ್ಗೆ ಹೋಗ್ಬೇಕಂದ್ರೂ ನಾವು ಕುಂಭಕೋಣಕ್ಕೆ ಇಳಿದ್ಬಿಟ್ಟು ಅಲ್ಲಿಂದ ತಿರುನಲ್ಲೂರಿಗೆ ಬಸ್ನಲ್ಲಿ ಹೋಗಬೇಕಾಗುತ್ತೆ. ಸೊ ಬನ್ನಿ ಸ್ನೇಹಿತರೆ, ತಿರುನಲ್ಲೂರಿನ ಶನೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಹಾಗೇನೆ ದೇವಸ್ಥಾನದ ಹೇಗಿದೆ, ಅದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಕಲ್ಯಾಣಿ ಬಂದ್ಬಿಟ್ಟು ನಳತೀರ್ಥ ಅಂತ ಕರೀತಾರೆ. ಸೊ ಈ ಕಲ್ಯಾಣಿ ವಿಶೇಷತೆ ಏನಂದರೆ, ಇದು ಎನಿ ಟೈಮ್ ನೀರಿರುತ್ತೆ, ಇಲ್ಲಿ ಯಾವತ್ತೂ ಕಡಿಮೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಶನೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕೂ ಮೊದಲು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸ್ನಾನ ಮಾಡಿಬಿಟ್ಟು ನಾವು ಹೋಗ್ಬೇಕಾಗುತ್ತೆ. ಸ್ನೇಹಿತರೆ, ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಮಾಡಿರೋಂಥ ಹಲವಾರು ಪಾಪಕರ್ಮಗಳನ್ನ ಕಳೆಯುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಬರುವಂಥ ಭಕ್ತರು ಈ ತೀರ್ಥದಲ್ಲಿ ಸ್ನಾನ ಮಾಡಿ ತಮ್ಮ ಹಳೆಯ ಬಟ್ಟೆಗಳನ್ನು ಇಲ್ಲಿಯೇ ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ಬಟ್ಟೆಗಳನ್ನ ಹಾಕೋದಕ್ಕೆ ಅಂತ ಸಪ್ರೇಟಾಗಿ ಒಂದು ಬಾಕ್ಸ್ ಕೂಡ ಮಾಡಿದ್ದಾರೆ, ಇದರಲ್ಲಿ ಹಾಕಬೇಕು. ಇಲ್ಲಿ ನಿಮ್ಮ ಡ್ರೆಸ್ಗಳನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೂ ಅಂತ ಒಂದು ಸ್ಥಳ ಕೂಡ ಮಾಡಿದ್ದಾರೆ, ರೂಮ್ ಥರ ನೋಡಿ ಇಲ್ಲಿ. ಹಾಗೆಯೇ ಸ್ನೇಹಿತರೆ, ಈ ನಳತೀರ್ಥದ ಪಕ್ಕದಲ್ಲಿ ಗಣೇಶ ಹಾಗೂ ಸುಬ್ರಹ್ಮಣ್ಯರ ದೇವಸ್ಥಾನ ಕೂಡ ಇದೆ. ಅದು ಕೂಡ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ದೇವಸ್ಥಾನ ಇದೇನೆ.
ಸ್ನೇಹಿತರೆ, ಶನೇಶ್ವರ ಸ್ವಾಮಿ ದೇವಸ್ಥಾನವು ಇಲ್ಲಿಂದ 500 ಕಿಲೋಮೀಟರ್ ದೂರದಲ್ಲಿದೆ. ನಾವು ನಡ್ಕೊಂಡಾದ್ರೂ ಹೋಗ್ಬೋದು, ಇಲ್ಲಾಂದ್ರೆ ಆಟೋ ಕೂಡ ಸಿಗುತ್ತೆ. ನಾವು ಆಟೋದಲ್ಲಾದ್ರೂ ಹೋಗ್ಬೋದು. ನೋಡಿ ಸ್ನೇಹಿತರೆ, ಇದೇ ಶನೇಶ್ವರ ಸ್ವಾಮಿ ದೇವಸ್ಥಾನ. ನಿಮ್ಗೇನಾದರೂ ಇಲ್ಲಿ ಶನಿ ಪ್ರಭಾವ ಇದ್ದರೆ ಹಾಗೆ ಶನಿ ದೋಷ ಇದ್ದರೆ ಖಂಡಿತವಾಗಿಯೂ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಹಾಗೆಯೇ ದೇವಸ್ಥಾನದಲ್ಲಿ ಅರ್ಚನೆ ಪೂಜೆ ಏನಾದರೂ ಮಾಡಿಸ್ಬೇಕು ಅಂದರೆ ಇಲ್ಲಿ ಪೂಜಾ ಸಾಮಗ್ರಿಗಳು ಸಿಗ್ತವೆ. ಇಲ್ಲಿಂದ ನಾವು ತೊಗೊಂಡ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡ್ ಬರ್ಬೋದು. ಸ್ನೇಹಿತರೆ, ಈ ಪೂಜೆ ಸಾಮಗ್ರಿಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಹಾಗೆಯೇ ನಿಮ್ಮ ಲಗೇಜ್ ಏನಾದರೂ ಇದ್ದರೆ ಅಥವಾ ಚಪ್ಪಲಿಗಳನ್ನ ಏನಾದರೂ ಬಿಡಬೇಕು ಅಂತಿದ್ರೆ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೋದು ನಾವು. ಸ್ನೇಹಿತರೆ, ಈ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಇರುತ್ತೆ. ಹಾಗೆಯೇ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಓಪನ್ ಇರುತ್ತೆ. ಈ ಟೈಮಲ್ಲಿ ಯಾವಾಗ ಬೇಕಾದರೂ ನಾವು ಬಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡಿ ಸ್ನೇಹಿತರೆ, ಇದೇ ದೇವಸ್ಥಾನದ ಮುಖ್ಯ ದ್ವಾರ. ಬನ್ನಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ನೋಡ್ಕೊಂಬರೋಣ. ಹಾಗೇನೆ ಶನೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಬರೋಣ.
ಸ್ನೇಹಿತರೆ, ಇದು ಸರಸ್ವತಿ ತೀರ್ಥ ಅಂತ. ಇದು ದೇವಸ್ಥಾನದ ಪಕ್ಕದಲ್ಲೇ ಇದೆ. ಈ ಕಲ್ಯಾಣಿಯನ್ನ ನಾವು ದೇವಸ್ಥಾನದ ಒಳಗಿಂದಲೂ ನೋಡ್ಬೋದು, ಹೊರಗಿಂದಲೂ ನೋಡ್ಬೋದು. ಒಳಗಿಂದಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಇದು ನಂತರ ಬ್ರಹ್ಮತೀರ್ಥ ಅಂತ ಕೂಡ ಇದೆ. ನಾವು ಬ್ರಹ್ಮತೀರ್ಥ ಕೂಡ ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರಲ್ವ, ಇದೇ ಬ್ರಹ್ಮತೀರ್ಥ ಅಂತ. ಮುಂಚೆ ನೋಡಿದ್ದು ನರತೀರ್ಥ ಹಾಗೂ ಸರಸ್ವತಿ ತೀರ್ಥ, ಈಗ ನಾವು ನೋಡ್ತಾ ಇರೋದು ಬ್ರಹ್ಮತೀರ್ಥ. ಒಟ್ಟು 3 ತೀರ್ಥಗಳನ್ನ ನಾವು ಇಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಈ ತೀರ್ಥದ ಮಧ್ಯದಲ್ಲಿ ಬ್ರಹ್ಮನ ವಿಗ್ರಹವಿದೆ. ಸೊ ಅದರಿಂದಾನೇ ಇದನ್ನ ಬ್ರಹ್ಮತೀರ್ಥ ಅಂತ ಕರೀತಾರೆ. ಇದು ದೇವಸ್ಥಾನದ ಮುಂಭಾಗದಲ್ಲಿದೆ. ಸ್ನೇಹಿತರೆ, ನಿಮ್ಮ ಹತ್ರ ನಾನು ಒಂದು ವಿಷಯನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಯಾರೇ ಆಗಲಿ, ನದಿಗಳಲ್ಲಾಗಲಿ ಅಥವಾ ಇಂಥ ತೀರ್ಥಗಳಲ್ಲಿ, ಕಲ್ಯಾಣಿಗಳಲ್ಲಿ ಸ್ನಾನ ಮಾಡಿದಾಗ ನಿಮ್ಮ ನಿಮ್ಮ ಹಳೆಯ ಬಟ್ಟೆಗಳನ್ನ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಹೋಗಿ. ನದಿಗಳಲ್ಲಿ ಎಸೆಯೋದಾಗಲಿ, ಕಲ್ಯಾಣಿಗಳಲ್ಲಿ ಎಸೆಯೋದಾಗಲಿ ಹೋಗಬೇಡಿ. ಯಾಕಂದರೆ ಅದು ತುಂಬಾ ಗಲೀಜಾಗಿ ಕಾಣಿಸುತ್ತೆ. ಹಾಗೆಯೇ ನದಿಗಳಲ್ಲಿ ಇರುವಂಥ ಜಲಚರಗಳಿಗೆ ತುಂಬ ತೊಂದರೆ ಆಗುತ್ತೆ. ಹಾಗೆಯೇ ನದಿಗಳನ್ನ ನಾವು ದೇವತೆ ರೂಪದಲ್ಲಿ ಪೂಜೆ ಮಾಡ್ತೀವಿ, ಅದನ್ನು ನಾವುಗಳೇ ಹಾಳು ಮಾಡಿದ್ರೆ ಹೇಗೆ ಅಲ್ವಾ? ಸೊ ಯಾವುದೇ ಕಾರಣಕ್ಕೂ ಈ ಕಲ್ಯಾಣಿಗಳಲ್ಲಿ, ನದಿಗಳಲ್ಲಿ ನಿಮ್ಮ ನಿಮ್ಮ ಬಟ್ಟೆಗಳನ್ನಾಗಲಿ ಅಥವಾ ಬೇರೆ ವಸ್ತುಗಳನ್ನಾಗಲಿ ಎಸಿಬೇಡಿ, ಗಲೀಜು ಮಾಡಬೇಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.